ಈಗ ಮೋದಿ ಸರ್ಕಾರದವರು 25 ಹೊಸ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ನಿಮಗೆ ಉಪಯೋಗ ಆಗುವಂತಹ ಗ್ಯಾರಂಟಿಗಳು ಯಾವ್ಯಾವು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದ್ರೆ ಕೊಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಹಾಗೇನೆ ಲೋಕಸಭಾ ಚುನಾವಣೆ ಏನೋ ಹತ್ರ ಬರ್ತಿದೆ. ಅದಕ್ಕೋಸ್ಕರ ಇವಾಗ ಕಾಂಗ್ರೆಸ್ ಒಂದಷ್ಟು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಮೋದಿ ಸರ್ಕಾರ ಅವರು ಕೂಡ 25 ಹೊಸ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಈ ಒಂದು 25 ಹೊಸ ಗ್ಯಾರಂಟಿಗಳಲ್ಲಿ ನಿಮಗೆ ಉಪಯೋಗ ಆಗುವಂತ ಗ್ಯಾರಂಟಿಗಳು ಯಾವ್ಯಾವು, ಏನೇನು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾರೆ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಎಲ್ಲಾರು ಕೂಡ ಮಾಡ್ಬೇಕಾಗಿರೋದು ಒಂದೇ ಕೆಲಸ, ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಎಲ್ಲಾ ವಿಷಯನೂ ಕೂಡ ತಿಳ್ಕೊತೀನಿ. ಇಲ್ಲಿ ಮೊದಲನೇ ಗ್ಯಾರಂಟಿ ಏನಂದ್ರೆ ಮುಂದಿನ 5 ವರ್ಷಕ್ಕೂ ಕೂಡ ನಿಮ್ಗೆ ಫ್ರೀ ಆಗಿ ರೇಷನ್ ಸಿಗುತ್ತೆ. ಅಂದ್ರೆ ಇಲ್ಲಿ ಇಂಡಿಯನ್ ಫುಡ್ ಕಾರ್ಪೊರೇಷನ್ ಏನಿರುತ್ತಲ್ಲ ಆ ಒಂದು ಸಂಸ್ಥೆಯಿಂದ ನಿಮ್ಗೆ ಉಚಿತವಾಗಿ ರೇಷನ್ ನ ಪಡ್ಕೋತಾ ಇರ ಪ್ರತಿ ತಿಂಗಳು. ಅದಕ್ಕೆ ಕೇಂದ್ರದಲ್ಲಿ ಯಾವೊಂದು ಸರ್ಕಾರ ಇರುತ್ತಲ್ಲ ಅದಕ್ಕೆ ಅನುಮೋದನೆ ಕೊಡ್ಬೇಕು, ರೇಷನ್ ಎಷ್ಟು ಕ್ವಾಂಟಿಟಿಲಿ ಕೊಡ್ಬೇಕು, ಮುಂದಿನ ವರ್ಷನೂ ಕೂಡ ಕೊಡ್ಬೇಕು, 5 ವರ್ಷಕ್ಕೆ ಕೊಡಬಾರ್ದು ಅನ್ನೋದು. ಇವಾಗ ಕೇಂದ್ರ ಸರ್ಕಾರದವರು ಒಂದು ಭರವಸೆನೆ ಕೊಟ್ಟಿದ್ದಾರೆ, ಮುಂದಿನ 5 ವರ್ಷಕ್ಕೂ ಕೂಡ ನಿಮ್ಗೆ ರೇಷನ್ ಏನ್ ತಗೋತಾ ಇರಲ್ಲ ಅದ್ರಲ್ಲಿ ಯಾವುದೇ ತರದ ಬದಲಾವಣೆ ಇರಲ್ಲ, ನಿಮ್ಗೆ ಫ್ರೀ ಆಗಿ ಮುಂದಿನ 5 ವರ್ಷಕ್ಕೂ ಕೂಡ ರೇಷನ್ ಸಿಗುತ್ತೆ. ಇದು ಮೋದಿ ಸರ್ಕಾರದ ಮೊದಲನೇ ಗ್ಯಾರಂಟಿ ಆಗಿರುತ್ತೆ. ಇನ್ನೊಂದು ಗ್ಯಾರಂಟಿ ಏನಪ್ಪಾ ಅಂದ್ರೆ ಲಕ್ಷ ದೀದಿ ಅಂತ. ಈ ಒಂದು ಯೋಜನೆ ಹೆಸರು ಕೇಳಿ ನಿಮ್ಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಅಂದ್ರೆ ಇಲ್ಲಿ ಮಹಿಳೆಯರನ್ನ ಪ್ರತಿ ವರ್ಷನೂ ಕೂಡ ಅವರು 1 ಲಕ್ಷ ದುಡಿಯೋ ರೀತಿ ಆಗ ರೀತಿ ನಾವು ಮಾಡ್ತೀವಿ ಲಕ್ಷ ದೀದಿ ಅನ್ನೋ ಒಂದು ಯೋಜನೆಯಿಂದ ಅಂತಾನು ಕೂಡ ಹೇಳಿದ್ರೆ, ಈ ಒಂದು ಯೋಜನೆಯಿಂದ ದೇಶದಾದ್ಯಂತ 3 ಕೋಟಿ ಮಹಿಳೆಯರು ಈ ಒಂದು ಯೋಜನೆಯ ಫಲಾನುಭವಿಗಳಾಗ್ತಾರೆ ನಮ್ಮ ಒಂದು ಸರ್ಕಾರ ಬಂದ್ರೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ 70 ವರ್ಷ ಮೇಲ್ಪಟ್ಟವರಿಗೆ ಆಯುಷ್ಮಾನ್ ಯೋಜನೆ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಆಯುಷ್ಮಾನ್ ಯೋಜನೆ ಅಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಫ್ರೀ ಆಗಿ 5 ಲಕ್ಷದವರೆಗೂ ಕೂಡ ಟ್ರೀಟ್ಮೆಂಟ್ ಸಿಗುತ್ತೆ. ಇದು 70 ವರ್ಷ ಮೇಲ್ಪಟ್ಟವರಿಗೆ ಯಾವುದೇ ತರದ ಕಂಡೀಷನ್ ಇಲ್ದಾನೆ ಫ್ರೀ ಆಗಿ ಇನ್ ಮುಂದೆ ಆಯುಷ್ಮಾನ್ ಯೋಜನೆಯಡಿ ನಿಮ್ಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಮತ್ತೆ ಜನ ಔಷಧಿ ಕೇಂದ್ರ ನೀವು ಕೇಳಿರ್ಬೋದು, ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಮೆಡಿಸಿನ್ ಗಳು ಬೇರೆ ಕಡೆ ಒಂದ್ 100 ರೂಪಾಯಿ ಸಿಗ್ತಿದ್ರೆ ಇಲ್ಲಿ ಡಿಸ್ಕೌಂಟ್ ಅಲ್ಲಿ ಒಂದ್ 50 ರೂಪಾಯಿ ಸಿಗ್ತಿತ್ತು. ಆದ್ರೆ ಆ ಒಂದು ಪ್ರೈಸ್ ಏನಿದೆಯಲ್ಲ ಅದನ್ನ ಇನ್ನೂ ರೆಡ್ಯೂಸ್ ಮಾಡ್ತೀವಿ. ಒಂದು MRP ಏನಾದ್ರು ಮೆಡಿಸಿನ್ 80 ರೂಪಾಯಿ ಇತ್ತು ಅಂದ್ರೆ ಅದನ್ನ ನಾವು ಒಂದ್ 20 ರೂಪಾಯಿ ಕೊಡಕ್ಕೆ ಟ್ರೈ ಮಾಡ್ತೀವಿ, 80% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮುದ್ರಾ ಲೋನ್ ಏನ್ ಸ್ಕೀಮ್ ಇತ್ತಲ್ಲ ಆ ಒಂದು ಲೋನ್ ಸ್ಕೀಮ್ ಅಲ್ಲಿ 20 ಲಕ್ಷದವರೆಗೂ ಕೂಡ ಒಂದು ಮಿತಿನ ಇನ್ಕ್ರೀಸ್ ಮಾಡ್ತೀವಿ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಸರ್ಕಾರ ಬಂದ್ರೆ. ಮತ್ತೆ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಏನಿದೆಯಲ್ಲ ಆ ಒಂದು ಯೋಜನೆ 10 ಕೋಟಿ ರೈತರಿಗೂ ಕೂಡ ವಿಸ್ತರಣೆ ಮಾಡ್ತೀವಿ, 10 ಕೋಟಿಯಷ್ಟು ರೈತರಿಗೆ ವಿಸ್ತರಣೆಯನ್ನ ಮಾಡ್ತೀವಿ ಅನ್ನೋ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಬಂದು ಒಂದು ಪ್ರಮುಖವಾದ ಒಂದು ಗ್ಯಾರಂಟಿ ಯೋಜನೆಗಳಾಗಿರುತ್ತೆ. ಇದು ಬಿಟ್ಟು ಕೂಡ ಸಾಕಷ್ಟು ಗ್ಯಾರಂಟಿಗಳನ್ನ ಒಂದು ಘೋಷಣೆ ಮಾಡಿದ್ದಾರೆ. ಏನಂದ್ರೆ ಒಂದು ದೇಶ ಒಂದು ಚುನಾವಣೆ ಅಂತ, ಮತ್ತೆ ಸಾಕಷ್ಟು ಒಂದು ರೈಲ್ವೆ ಸ್ಟೇಷನ್ ನ ಬಿಲ್ಡ್ ಮಾಡ್ತೀವಿ, ಮತ್ತೆ ಏರ್ಪೋರ್ಟ್ಸ್ ನ ಬಿಲ್ಡ್ ಮಾಡ್ತೀವಿ, ಸ್ಟಾರ್ಟ್ಅಪ್ಸ್ ಗಳಿಗೆ ಫಂಡ್ ನ ಕೊಡ್ತೀವಿ, ಈ ರೀತಿ ಸಾಕಷ್ಟು ಯೋಜನೆಗಳನ್ನ ಕೂಡ ಘೋಷಣೆ ಮಾಡಿದ್ರೆ. ಆದ್ರೆ ಪ್ರಮುಖವಾಗಿ ನಿಮ್ಗೆ ಹೆಲ್ಪ್ ಆಗುವಂತ 5 ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಿಮ್ಗೆ ಇದೇ ರೀತಿ ಅಪ್ಡೇಟ್ಸ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.